ನಾನು ಸಾಯ್ತಿದ್ದೀನಿ, ಬಟ್ ನಿಮಗೆ ನನ್ನ ಬಾಡಿನೂ ಸಿಗಲ್ಲ, ಆ ಥರ ಸಾಯ್ತೀನಿ. ನನ್ನ ಈ ಸಾವಿಗೆ ಕಾರಣ ಯಾವ ಪರ್ಸನ್ ಕೂಡ ಅಲ್ಲ, ಬರೀ ಅನುಮಾನ ಪಿಶಾಚಿ, ಅನುಮಾನ ಪಿಶಾಚಿ ಅಷ್ಟೇ. ಅನುಮಾನ ಒಂದೇ ನನ್ನ ಸಾವಿಗೆ ಕಾರಣ. ಸಾರಿ ಅಮ್ಮ, ಅಪ್ಪ, miss you a lot, sorry ಅಪ್ಪ. ಎಸ್ಪೆಷಲಿ ನಿನ್ನೆನೇ ಹೋಗಬೇಕು ಅಂತ ಅಂದ್ಕೊಂಡೆ, ಬಟ್ ಇವತ್ತು ಹೋಗ್ತಿದ್ದೀನಿ. Good bye, good bye. ನನ್ನಿಂದ ನಿಮ್ಮ ಮರ್ಯಾದೆ ಹೋಗೋದಕ್ಕಿಂತ ನಾನೇ ದೇವ್ರ ಹತ್ರ ಹೋಗ್ತಾ ಇದ್ದೀನಿ. Good bye. ಸಾಯಬೇಕು ಅಂತ ನನಗೆ ಯಾವತ್ತೋ ಅನಿಸಿತ್ತು, ಬಟ್ ಇವಾಗ ಜಾಸ್ತಿ ಅನ್ನಿಸ್ತಿದೆ. ಅದಕ್ಕೆ ಧೈರ್ಯ ಮಾಡಿದ್ದೀನಿ. ನಾನು ಸತ್ತ ಮೇಲೆ ನನ್ನನ್ನು ಮರಿಬೇಡಿ. Good bye. ನಾನು ಏನಾದರೂ ಮೆಸೇಜ್ ಮಾಡಿದಾಗ ನೀವು ನನಗೆ ಬೈತೀರಾ ಅಮ್ಮ? ಕೆಲವೊಂದು words like third class etcetera etcetera ನನಗೆ ಮನಸ್ಸಿಗೆ ಎಳೆಯುತ್ತೆ. ರಾತ್ರಿ ಮಲಗುವಾಗ ನನ್ನ ಮನಸ್ಸಲ್ಲಿ ಮತ್ತೆ ನನ್ನ ಕಿವಿಲಿ ಕೇಳುತ್ತೆ. ನಾನು ಹೊರಗಡೆ ಎಷ್ಟೇ ಹ್ಯಾಪಿಯಾಗಿ ಇರ್ಬೋದು, ಬಟ್ ಮನಸ್ಸಲ್ಲಿ ಆ ವರ್ಡ್ಸ್ ತುಂಬ ನೋವು ಮಾಡ್ತಿರುತ್ತೆ. ಸೊ ನನ್ನ ಕೈಲಿ ಆಗಲ್ಲ. ಗುಡ್ ಬಾಯ್. ಸತ್ತರೆ ನೆಮ್ಮದಿ ಇರುತ್ತೆ, ಸಾಯ್ತೀನಿ. Good bye. ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಈಗೇನು ನಾನೊಂದು ಪತ್ರವನ್ನು ಓದಿದೆ. ಆ ಪತ್ರವನ್ನು ಬರೆದಿರೋವಂಥದ್ದು ಯಾರೋ 25 ವರ್ಷನೋ 30 ವರ್ಷನೋ ಅಥವಾ ವಯಸ್ಸಾಗಿರೋರೋ ಅಲ್ಲ. ಈ ಪತ್ರವನ್ನು ಬರೆದಿರುವಂಥದ್ದು ಕೇವಲ 13 ವರ್ಷದ ಒಂದು ಪುಟ್ಟ ಹುಡುಗಿ. ಹೌದು, 13 ವರ್ಷದ ವಿದ್ಯಾರ್ಥಿನಿ ಒಬ್ಬಳು ಈ ರೀತಿಯಾದಂತಹ ಒಂದು ಪತ್ರವನ್ನು ಬರೆದು ಮನೆ ಬಿಟ್ಟು ಹೋದಂತಹ ಘಟನೆ ನಡೆದಿತ್ತು. 2 ದಿನದ ಹಿಂದಷ್ಟೇ ಮಂಡ್ಯದಲ್ಲಿ ಈ ಒಂದು ಘಟನೆ ನಡೆದಿದೆ. 13 ವರ್ಷದ ಆ ಹುಡುಗಿ ಹೆಸರು ಇಲ್ಲಿ ಬೇಡ. ಆ ಹುಡುಗಿ 2 ದಿನದ ಹಿಂದೆ ಮನೆ ಬಿಟ್ಟು ಹೋದ ನಂತರ ಆ ತಂದೆ ತಾಯಿ ಏನು ಮಾಡಿದ್ರು, ಮಹಿಳಾ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟನ್ನು ಮಾಡಿದ್ರು. ಪೊಲೀಸ್ ಸ್ಟೇಷನಲ್ಲಿ ಈ ಮಿಸ್ಸಿಂಗ್ ಕಂಪ್ಲೇಂಟ್ ಬಂದಾಗ ಏನಾಗುತ್ತೆ, ಆಲ್ ಓವರ್ ಕರ್ನಾಟಕ ತಕ್ಷಣ ಕೆಲವೇ ನಿಮಿಷಗಳಲ್ಲಿ ಸರ್ಕ್ಯುಲೇಟ್ ಆಗುತ್ತೆ ವಿಚಾರ. ಸೊ ಎಲ್ಲ ಸ್ಟೇಷನಲ್ಲೂ ಒಂದು ಏನು ಫೋಟೋವನ್ನು ತೆಗೆದು ನೋಟಿಸ್ ಬೋರ್ಡ್ಗೆ ಹಾಕ್ತಾರೆ. ನಾಪತ್ತೆಯಾಗಿರುವಂತಹ ಒಂದು ಯಾರಿಗಾದರೂ ನೋಟಿಸ್ ಬೋರ್ಡ್ಗೆ ಹಾಕಿದ್ರೆ ನೋಡಿದಂಥವ್ರು ಯಾರಿಗಾದ್ರು ಸಿಕ್ಕಿದ್ರೆ ಇನ್ಫಾರ್ಮ್ ಮಾಡಲಿ ಅನ್ನೋ ಕಾರಣಕ್ಕೋಸ್ಕರ ಪ್ರತಿಯೊಂದು ನೋಟಿಸ್ ಬೋರ್ಡಲ್ಲೂ ಕೂಡ ಅದು ಹಾಕಿರ್ತಾರೆ. ಜೊತೆಗೆ ಏನು ಮಾಡಿದ್ರು, ಕೆಲವೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಸೋಷಿಯಲ್ ಮೀಡಿಯಾ ಪೇಜಸ್ಗಳೇನಿರುತ್ತೆ, ಸೋಷಿಯಲ್ ಮೀಡಿಯಾ ಪೇಜಸ್ಗಳಲ್ಲೂ ಕೂಡ ಈ ಒಂದು ಹುಡುಗಿಯ ಫೋಟೋ ಹಾಕಿ ನಾಪತ್ತೆ ಆಗಿದ್ದಾಳೆ, ಯಾರಿಗಾದ್ರೂ ಸಿಕ್ಕಿದ್ರೆ ದಯವಿಟ್ಟು ತಿಳಿಸಿ ಅಂತ ಅಂದ್ಬಿಟ್ಟು ಒಂದು ಪೋಸ್ಟ್ಗಳನ್ನು ಮಾಡಿದರು. ಅದೇ ರೀತಿಯಾಗಿ ಸಾಮಾಜಿಕ ಜಾಲತಾಣದಲ್ಲಿ ನೋಡಿದಂತಹ ಒಬ್ಬ ಆಟೋ ಡ್ರೈವರ್ ಒಬ್ಬರು, ನಿಜಕ್ಕೂ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ಬೇಕು, ನನಗೆ ಯಾಕೆ ಬೇಕು ಅಂತ ಅವರು ಸುಮ್ಮನಾಗಲಿಲ್ಲ. ಆಟೋ ಡ್ರೈವರ್ ಒಬ್ಬರು ಕೆಂಗೇರಿ ಹತ್ರ ಈ ಒಂದು ಹುಡುಗಿಯನ್ನು ನೋಡಿದ್ದಾರೆ. ನೋಡಿದಾಗ ತಕ್ಷಣ ಕೆಂಗೇರಿ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿದಾಗ ಕೆಂಗೇರಿ ಪೊಲೀಸರು ಈ ಹುಡುಗಿಯನ್ನು ಪತ್ತೆ ಮಾಡಿ ತಕ್ಷಣ ಅವರ ಕುಟುಂಬಕ್ಕೆ ಈ ಹುಡುಗಿಯನ್ನು ಸೇಫಾಗಿ ತಂದು ತಲುಪಿಸಿದ್ದಾರೆ. ಆ ಹುಡುಗಿ ಈಗ ಸೇಫಾಗಿ ವಾಪಸ್ ಮನೆಗೆ ಬಂದಿದ್ದಾಳೆ, ಆಕೆಗೆ ಏನೂ ತೊಂದರೆ ಇಲ್ಲ. ಓಕೆ, ಆ ಹುಡುಗಿ ಸೇಫ್ ಆದ್ಲು, ಆ ವಿಚಾರ ಅಲ್ಲಿಗೆ ಇಡೋಣ. ಆದರೆ ಇಲ್ಲಿ ನಾವು ಆಲೋಚನೆ ಮಾಡಬೇಕಾಗಿರುವಂತಹ ವಿಚಾರ ಬಂದು ಮಕ್ಕಳ ಮನಸ್ಸು ಎಷ್ಟು ಸೂಕ್ಷ್ಮ ಆಗ್ತಿದೆ. 13 ವರ್ಷಕ್ಕೆ ಈ ರೀತಿಯಾದಂತಹ ಲೆಟರ್ ಬರೆದಿಟ್ಟು ಮನೆ ಬಿಟ್ಟು ಹೋಗ್ತಾರೆ ಅಂದರೆ ಮಕ್ಕಳ ಮನಸ್ಸು ಯಾವ ರೀತಿ ಹೋಗ್ತಿದೆ ಅನ್ನೋದನ್ನು ಆಲೋಚನೆ ಮಾಡಬೇಕು. ಇದೊಂದೇ ಘಟನೆ ಅಲ್ಲ, ನಿನ್ನೆ ಅಷ್ಟೇ ಇನ್ನೂ ಒಂದು ಘಟನೆ ನಡೀತಿದೆ. ಇದು ಬಂದು ಚಿಕ್ಕಬಳ್ಳಾಪುರದಲ್ಲಿ ನಡೆದಿರುವಂತಹ ಘಟನೆ. 21 ವರ್ಷದ ಹುಡುಗ ಗಿರೀಶ್ ಅಂತ ಆತ ಈ ಗಣೇಶ ಕೂರಿಸಿರ್ತಾರಲ್ಲ, ಗಣೇಶ ಕೂರಿಸಿರುವಂತಹ ಸ್ಟೇಜ್ ಮುಂದೆ ಡ್ಯಾನ್ಸ್ ಮಾಡ್ತಿರ್ತಾನೆ. ರಾತ್ರಿ 11 ಗಂಟೆ ಆಗಿಬಿಟ್ಟಿರುತ್ತೆ, ಆದರೂ ಕೂಡ ಅಲ್ಲೇ ಡ್ಯಾನ್ಸ್ ಮಾಡ್ತಿರ್ತಾನೆ. ಸೊ ಅವ್ರ ತಾಯಿ ಮತ್ತು ಅವ್ರ ಅಣ್ಣ ಬಂದು ಬೈದ್ಬಿಟ್ಟು ಕರ್ಕೊಂಡೋಗಿರ್ತಾರೆ. ಬೈದ್ರು ಅನ್ನೋ ಕಾರಣಕ್ಕೋಸ್ಕರ ಮನನೊಂದು ಜೀವವನ್ನೇ ಕಳ್ಕೊಂಡ್ಬಿಟ್ಟಿದ್ದಾನೆ. ಯಾರಿಗೆ ತಾನೇ ಬೈಯಲ್ಲ, ಈಗ ನಮಗೆ ಬೈಯಲ್ವಾ, ನಿಮಗೆ ಬೈಯಲ್ವಾ? ಸೊ ಬೈದ್ರು ಅನ್ನೋ ಕಾರಣಕ್ಕೋಸ್ಕರ ಜೀವನೇ ಕಳ್ಕೊಂಡ್ಬಿಟ್ರೆ ಹೇಗೆ? ಇದು ಸದ್ಯಕ್ಕೆ ಕಳೆದ 3 ದಿನಗಳಿಂದ ನಡೆದಂತಹ 2 ಘಟನೆ. ಈ ಥರ ಪ್ರತಿದಿನವೂ ಕೂಡ ಒಂದಲ್ಲ ಒಂದು ಘಟನೆ ನಡೀತಾನೆ ಇರುತ್ತೆ. ಇಲ್ಲಿ ನಾವು ಆಲೋಚನೆ ಮಾಡಬೇಕಾಗಿರುವಂಥದ್ದು ಮಕ್ಕಳ ಮನಸ್ಸು ಎಷ್ಟು ಸೂಕ್ಷ್ಮ ಆಗ್ತಾ ಇದೆ ಅನ್ನೋದನ್ನು ಆಲೋಚನೆ ಮಾಡಬೇಕು. ಯಾಕಂದರೆ ಈಗ ಒಂದು 10-15 ವರ್ಷದ ಹಿಂದೆ ಈ ರೀತಿಯಾಗಿ ಖಂಡಿತವಾಗ್ಲೂ ಇರಲಿಲ್ಲ. ಸ್ಕೂಲ್ಗಳಲ್ಲೂ ಕೂಡ ಮಕ್ಕಳನ್ನ ಒಂದೇ ದಾರಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಏನಾಗ್ಬಿಟ್ಟಿದೆ, ಬರೀ ಮಾರ್ಕ್ಸ್ ಹಿಂದೆ ಓಡೋದೆ, ಸ್ಕೂಲಲ್ಲಿ ಇನ್ನೇನು ಇಲ್ಲ, ಜಸ್ಟ್ ಮಾರ್ಕ್ಸ್ ಅಷ್ಟೇ. ಮಾರ್ಕ್ಸ್ ಹಿಂದೆ ಹೇಗೆ ಹೋಗಬೇಕು ಅನ್ನೋದಷ್ಟೇ ಮಕ್ಕಳ ಮನಸ್ಸಿಗೆ ತುಂಬ್ತಾ ಇದ್ದಾರೆ. ಅದು ಬಿಟ್ಟು ಬೇರೆ ರೀತಿಯಾಗಿ ಮೌಲ್ಯ ಶಿಕ್ಷಣವನ್ನು ಕೊಟ್ಟು ವಿದ್ಯಾರ್ಥಿಗಳ ಜೀವನವನ್ನು ರೂಪಿಸುವಂತಹ ಕೆಲಸ ಆಗ್ತಾ ಇರಲಿಲ್ಲ. ನಾನು ಹೇಳದ್ನಲ್ಲ, 15 ವರ್ಷದ ಹಿಂದೆ ಸ್ಕೂಲಲ್ಲಿ ಟೀಚರ್ಸ್ಗಳು ಮಕ್ಕಳಿಗೆ ಹೊಡಿತಾ ಇದ್ರು. ಅದು ಹೊಡೆಯೋದು ಸರಿ ತಪ್ಪು ಅನ್ನೋ ವಿಚಾರ ಇಲ್ಲಿ ಬೇಡ, ಬಟ್ ಹೊಡಿತಾ ಇದ್ರು, ಬೈತಾ ಇದ್ರು, ಬುದ್ಧಿ ಕಲಿಸ್ತಾ ಇದ್ರು. ಪೇರೆಂಟ್ಸ್ ಕೂಡ ನನ್ನ ಮಗಂಗೆ 4 ಕೊಟ್ಟು ಬುದ್ಧಿ ಕಲಿಸಿ ಅನ್ನೋ ಮನಸ್ಥಿತಿಯಲ್ಲಿ ಇದ್ದರು. ಆದರೆ ಈಗಿನ ಪೇರೆಂಟ್ಸು ನಾವು ಸಣ್ಣದಾಗಿ ಬೈದರು ಕೂಡ ನನ್ನ ಮಗನಿಗೆ ಯಾಕೆ ಬೈದ್ರಿ, ನನ್ನ ಮಗಳಿಗೆ ಯಾಕೆ ಬೈದ್ರಿ ಅಂತ ಅಂದ್ಬಿಟ್ಟು ಸ್ಕೂಲಲ್ಲಿ ಹೋಗಿ ಪ್ರಶ್ನೆ ಮಾಡುವಂತಹ ಕಾಲ ಇದೆ. ಟೀಚರ್ಸು ಅಷ್ಟೇ, ನಮ್ಗೆ ಕೊಡೋ ಸಂಬಳಕ್ಕೆ ನಾವು ಪಾಠ ಮಾಡ್ಕೊಂಡು ಹೋದರೆ ಸಾಕು, ನಮ್ಗೆ ಯಾಕೆ ಬೇಕು ಬೇರೆ ಎಲ್ಲ ಉಸಾಬ್ರಿ, ನಮ್ಗೆ ಯಾಕೆ ಬೇಕು ಇಲ್ದಿರೋ ತಲೆನೋವು ಅಂತ ಆಲೋಚನೆ ಮಾಡ್ತಾರೆ. ಈಗ ಪೇರೆಂಟ್ಸು ತಪ್ಪು, ಟೀಚರ್ಸು ತಪ್ಪು ಅಂತ ಇಲ್ಲಿ ಹೇಳೋದಕ್ಕೂ ಸಾಧ್ಯ ಇಲ್ಲ. ಸಂದರ್ಭಗಳು ಆ ರೀತಿ ಇದೆ, ಅವ್ರವ್ರ ಪರಿಸ್ಥಿತಿಗೆ ಅವ್ರವ್ರು ನಡ್ಕೋತಾ ಇರೋದು ಕೂಡ ಸರಿ ಅಂತಲೇ ಹೇಳ್ಬೋದು. ಆದರೆ ಮಕ್ಕಳ ಮನಸ್ಥಿತಿ ಇದೇ ರೀತಿ ಆಗಿಬಿಟ್ರೆ ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ? ಸೊ ನಾವು ಆಲೋಚನೆ ಮಾಡಬೇಕಾಗಿರೋದು ಪೇರೆಂಟ್ಸ್ ಆಗಲಿ ಟೀಚರ್ಸ್ ಆಗಲಿ ಮಾರ್ಕ್ಸ್ ಒಂದೇ ಮುಖ್ಯ ಅಲ್ಲ. ಹಂಗಂತ ಮಾರ್ಕ್ಸ್ ಬೇಡವೇ ಬೇಡ ಅಂತ ಹೇಳ್ತಾ ಇಲ್ಲ. ಎಜುಕೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಎಜುಕೇಷನ್ ಇಲ್ಲದೇ ಇದ್ದರೆ ಮನುಷ್ಯ ಜೀವನವನ್ನು ರೂಪಿಸ್ಕೊಳ್ಳೋದೇ ಬಹಳ ಕಷ್ಟ ಆಗಿದೆ. 99% ಜೀವನ ರೂಪಿಸ್ಕೊಳ್ಳೋದು ಇತ್ತೀಚಿನ ದಿನಗಳಲ್ಲಿ ಎಜುಕೇಷನ್ ಇಲ್ಲದೆ ಅಸಾಧ್ಯ ಕೂಡ ಹೌದು. ಆದರೆ ಎಜುಕೇಷನ್ ಇಂಪಾರ್ಟೆಂಟ್, ಮಾರ್ಕ್ಸ್ ಅಲ್ಲ. ಮಾರ್ಕ್ಸ್ ಹೇಗೆ 100ಗೆ 35 ಮಾರ್ಕ್ಸ್ ತೊಗೊಂಡ್ರೆ ಪಾಸ್ ಆಗ್ತೀವೋ, ಅದೇ ರೀತಿಯಾಗಿ ಜೀವನದಲ್ಲಿ 100 ಅನ್ನುವಂತಹ ಅಂಕದಲ್ಲಿ ಒಂದು 35%, 35%ರಷ್ಟೇ ನಮಗೆ ಮಾರ್ಕ್ಸ್ ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗೋದು. ಅದು ಬಿಟ್ಟು ಇನ್ನು 75% ಏನಿರ್ತೀವಿ ಅದನ್ನು ನಾವು ಜೀವನವನ್ನು ಹೇಗೆ ಗಟ್ಟಿಯಾಗಿ ರೂಪಿಸ್ಕೋತೀವಿ, ಬರುವಂತಹ ಸವಾಲುಗಳಾಗಿರ್ಬೋದು, ಬರುವಂತಹ ಕಷ್ಟಗಳಾಗಿರ್ಬೋದು, ಅದನ್ನು ಹೇಗೆ ಎದುರಿಸಿ ನಾವು ಬದುಕನ್ನು ಕಟ್ಕೋತೀವಿ ಅನ್ನೋದು ಇಂಪಾರ್ಟೆಂಟು. ಅದೇ ರೀತಿಯಾಗಿ ಮಕ್ಕಳ ಮನಸ್ಸಲ್ಲಿ, ಈಗಿನ ಮಕ್ಕಳ ಮನಸ್ಸಂತೂ ಸಿಕ್ಕಾಪಟ್ಟೆ ಸೂಕ್ಷ್ಮ ಆಗಿದೆ. ಸಣ್ಣ ಪುಟ್ಟಾಗಿ ಪೇರೆಂಟ್ಸ್ ಬೈದರು ಅಂತ ಈ ಹುಡುಗಿ ಹೋಗಿದೆ, ಇನ್ನು ಟೀಚರ್ಸ್ ಬೈದರು ಅಂತ ಅಂದ್ಬಿಟ್ಟು ಯಾವುದೋ ಬಿಲ್ಡಿಂಗ್ ಮೇಲೆ ಹತ್ತಿ ಜೀವ ಕಳ್ಕೊತೀನಿ ಅನ್ನುವಂಥ ಘಟನೆ ಕೂಡ 2 ವರ್ಷದ ಹಿಂದೆ ನಡೆದಿತ್ತು. ಅದು ಕೇವಲ ಒಂದು ಚಿಪ್ಸ್ ಪ್ಯಾಕೆಟ್ ವಿಚಾರಕ್ಕೋಸ್ಕರ. ಈ ರೀತಿಯಾಗಿ ಒಂದು ಎರಡು ಘಟನೆ ಅಲ್ಲ, ಮಕ್ಕಳು ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ಸೂಕ್ಷ್ಮ ಆಗ್ತಿದ್ದಾರೆ. ಇದಕ್ಕೆ ಪೇರೆಂಟ್ಸ್ ಕೂಡ ಕಾರಣ ಅಂತ ಹೇಳ್ಬೋದು, ಸ್ಕೂಲಲ್ಲಿ ಸಿಗ್ತಾ ಇರುವಂತಹ ಮೌಲ್ಯರಹಿತವಾದಂತಹ ಶಿಕ್ಷಣ ಅಂತಲೂ ಕೂಡ ಹೇಳ್ಬೋದು. ಸೊ ನಾವು ಶಿಕ್ಷಣ ವ್ಯವಸ್ಥೆನ ಒಂದೇ ಸತಿ ಬದಲಾಯಿಸ್ಬಿಡ್ತೀವಿ ಅಂದರೆ ಅದು ಸಾಧ್ಯ ಇಲ್ಲ. ಸೊ ಪೇರೆಂಟ್ಸ್ ಏನು ಮಾಡಬೇಕು, ನಮ್ಮ ನಮ್ಮ ಮಕ್ಕಳು ನಮ್ಮ ನಮ್ಮ ಮುಖ್ಯ ಆಗಿರೋದ್ರಿಂದ ದಯವಿಟ್ಟು ಮಕ್ಕಳು ಮನಸ್ಸನ್ನು ಅತಿಯಾಗಿ ಸೂಕ್ಷ್ಮ ಮಾಡೋದಕ್ಕೆ ಹೋಗಬೇಡಿ.
ತುಂಬ ಅತಿಯಾಗಿ ಮುದ್ದಾಗಿ ಸಾಕುವಂಥದ್ದಾಗಿರ್ಬೋದು ಅಥವಾ ಅತಿಯಾದಂತಹ ಕಾಳಜಿ ಮಾಡುವಂಥದ್ದಾಗಿರ್ಬೋದು. ಈಗ ನಮಗೆ ನಿಮಗೆ ಎಲ್ರಿಗೂ ಕೂಡ ಅಂಥ ಅತಿಯಾದ ಕಾಳಜಿ ಏನು ಕೊಟ್ಟಿಲ್ಲ ಪೇರೆಂಟ್ಸು. ನಾವುಗಳೆಲ್ಲ ಏನು ಬದುಕ್ತಾ ಇಲ್ವಾ, ಒಂದು ಒಳ್ಳೆ ರೀತಿಯಾಗಿ ಬದುಕನ್ನು ಕಟ್ಕೊಂಡೇ ಇಲ್ವಾ, ಜೀವನದಲ್ಲಿ ಬರುವಂತಹ ಕಷ್ಟಗಳನ್ನು ಎದುರಿಸೋದೇ ಇಲ್ವಾ? ನಾವು ಅತಿಯಾಗಿ ಈಗಿನ ಮಕ್ಕಳಿಗೆ ಅತಿಯಾಗಿ ಕಾಳಜಿ, ಅತಿಯಾಗಿ ಒಂಥರ ಒಂದು ಗೂಡಲ್ಲಿ ಇಟ್ಟು ಸಾಕೋ ರೀತಿ ಆಗಿಬಿಟ್ರೆ ಅವ್ರುಗಳು ನೆಕ್ಸ್ಟು ಬರುವಂತಹ ಜೀವನದಲ್ಲಿ ಎದುರಾಗುವಂತಹ ಕಷ್ಟಗಳನ್ನಾಗಲಿ ಸವಾಲುಗಳನ್ನಾಗಲಿ ಎದುರಿಸೋದಕ್ಕೆ ತಯಾರೇ ಇರೋದಿಲ್ಲ. ಎಷ್ಟು ದಿನ ಮಾಡ್ಬೋದು ನಾವು? ಅವರೊಂದು 15 ವರ್ಷ, 16 ವರ್ಷ ಅಥವಾ 18 ವರ್ಷ, 20 ವರ್ಷ ಬರೋವರೆಗೂ ನಾವು ಕಾಪಾಡ್ಬೋದಾ? ನೆಕ್ಸ್ಟ್ ಏನೇ ಸವಾಲುಗಳು ಬಂದರೂ ಅವರೇ ಎದುರಿಸ್ಬೇಕಾಗಿರುತ್ತೆ. ನೆಕ್ಸ್ಟು ಅವರು ಎದುರಿಸ್ಬೇಕು ಅಂದರೆ ನಾವು ಈಗಲಿಂದನೇ ಅವರ ಮನಸ್ಸುಗಳನ್ನು ಗಟ್ಟಿ ಮಾಡಬೇಕಾಗತ್ತೆ. ಸೊ ಮಕ್ಕಳನ್ನು ಅತಿಯಾಗಿ ತೀರಾ ಸೂಕ್ಷ್ಮವಾಗಿ ಬೆಳೆಸಬೇಡಿ. ಜೊತೆಗೆ ಮಕ್ಕಳ ಮನಸ್ಸನ್ನು ಆಲ್ರೆಡಿ ಸೂಕ್ಷ್ಮವಾಗಿರುವಂತಹ ಮನಸ್ಸುಗಳನ್ನು ದಯವಿಟ್ಟು ಅತಿಯಾಗಿ ನೋಯಿಸೋಕ್ಕೆ ಹೋಗಬೇಡಿ. ಹೇಳೋ ರೀತಿಯಲ್ಲಿ ಹೇಳಿ ಮಕ್ಕಳಿಗೆ ಸಂದರ್ಭಗಳನ್ನು ಅರ್ಥ ಮಾಡಿಸ್ಬೇಕಾಗತ್ತೆ. ತೀರಾ ಕಟುವಾಗಿ ಬೈಯುವಂಥದ್ದಾಗಿರ್ಬೋದು. ಯಾಕಂದರೆ ನಮ್ಮ ಕಾಲದಲ್ಲಿ ಬೈದರೆ ನಡೀತಾ ಇತ್ತು, ಹೊಡೆದ್ರೆ ನಡೀತಾ ಇತ್ತು. ಈಗ ಆ ರೀತಿ ಅಲ್ಲ. ಬೈದರೂ ಬೇಜಾರು ಮಾಡ್ಕೋತಾರೆ, ಹೊಡೆದ್ರೂ ಬೇಜಾರು ಮಾಡ್ಕೋತಾರೆ. ಬಟ್ ನಮ್ಮ ಮುಂದೆ ತೋರಿಸ್ಕೋತಾರೋ ಇಲ್ವೋ, ಅದು ಬೇರೆ ರೀತಿಯಾಗಿ ಪರಿಣಾಮ ಬಿದ್ದುಬಿಟ್ರೆ ಮಕ್ಕಳನ್ನೇ ಜೀವ ಅಂದ್ಕೊಂಡು ಎಷ್ಟೋ ಪೇರೆಂಟ್ಸ್ ಇರ್ತಾರೆ. ಅವ್ರುಗಳ ಮುಂದೆ ಮಕ್ಕಳು ತಮ್ಮ ಮನಸ್ಸಿನ ಭಾವನೆಗಳನ್ನ ತೋರಿಸ್ಕೊಳ್ಳದೆ ಈ ರೀತಿಯಾಗಿ ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಯಾರು ಜವಾಬ್ದಾರಿ ಆಗ್ತಾರೆ? ಇನ್ನು ಜೀವನ ಪೂರ್ತಿ ಎಲ್ಲ ಆ ಪೇರೆಂಟ್ಸ್ ಕೊರಗ್ತಾನೆ ಇರಬೇಕಾಗುತ್ತೆ. ಸೊ ಆದಷ್ಟು ಮಕ್ಕಳ ಮನಸ್ಸುಗಳನ್ನು ಅರ್ಥ ಮಾಡಿಕೊಂಡು ಹೇಳೋ ರೀತಿಯಲ್ಲಿ ಹೇಳಿ ಮಕ್ಕಳ ಮನಸ್ಸನ್ನು ಗಟ್ಟಿ ಮಾಡಬೇಕಷ್ಟೇ. ಜೊತೆಗೆ ಲಕ್ಸುರಿ ಲೈಫ್ ಅಂತ ಏನು ಕೊಡ್ತೀವಿ, ಈಗ ನಾವು ಕಷ್ಟಪಟ್ವಿ, ನಮ್ಮ ಮಕ್ಳಿಗೆ ಕಷ್ಟಪಡೋದು ಬೇಡ ಅಂತ ಅಂದ್ಬಿಟ್ಟು ಅತಿಯಾಗಿ ಲಕ್ಸುರಿ ಲೈಫನ್ನು ಕೊಡೋದಕ್ಕೆ ಹೋಗ್ತೀವಲ್ಲ, ಸೊ ಎಲ್ಲವೂ ಕೂಡ ಮಕ್ಕಳಿಗೆ ನಮಗೇನು ಕಷ್ಟನೇ ಇಲ್ಲ ಅನ್ನೋ ರೀತಿಯಲ್ಲಿ ಬೇರೆ ರೀತಿಯಾಗಿಯೇ ಬೆಳೆಯೋದಕ್ಕೆ ಶುರು ಆಗ್ತಾರೆ. ಸೊ ನಿಮ್ಮ ಒಂದು ಕಷ್ಟ ಸುಖಗಳು ಏನಿರುತ್ತೆ ಎಲ್ಲವನ್ನೂ ಕೂಡ ಅರ್ಥ ಮಾಡಿಸಿ. ಅರ್ಥ ಮಾಡಿಸೋದ್ರಲ್ಲಿ ಏನೂ ತಪ್ಪಿಲ್ಲ. ಅವ್ರಿಗೇನು ಅದು ಬೇಜಾರಾಗ್ಬಿಡುತ್ತೆ ಮಕ್ಕಳಿಗೆ ಅಂತ ನಾವು ಆಲೋಚನೆ ಮಾಡ್ತೀವಲ್ಲ, ಅದೇ ನಮ್ಮ ದೊಡ್ಡ ತಪ್ಪು. ಸೊ ಹೊರಗಡೆ ಎಲ್ಲಾದರೂ ನೀವು ಅಂಗಡಿಗಳಿಗೆ ಹೋಗೋದಾಗಲಿ ಅಥವಾ ಇನ್ನೊಂದು ಹೋಗೋದಾಗಲಿ, ಕಾಮನಾಗಿ ಮಕ್ಕಳಿಗೆ ಎಲ್ಲ ಒಂದು ಲೋಕಜ್ಞಾನ ತಿಳಿಸೋ ರೀತಿಯಲ್ಲಿ ಕರ್ಕೊಂಡೋಗಿ ಎಲ್ಲ ಕಡೆ ಸುತ್ತಾಡಿಸಿ, ತೀರಾ ಗೂಡಲ್ಲಿಟ್ಟು ಸಾಕ್ತೀವಿ ಅಂತ ಅನ್ಕೋತಾರಲ್ಲ, ಅಂಥ ಮಕ್ಕಳೇ ಸೂಕ್ಷ್ಮ ಆಗುವಂಥದ್ದು. ಈಗ ಹಳ್ಳಿ ಕಡೆ ಎಲ್ಲ ಈ ರೀತಿ ಎಲ್ಲ ಘಟನೆಗಳು ಹಳ್ಳಿ ಕಡೆ ನಡೆಯುತ್ತೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಹಳ್ಳಿ ಕಡೆ ನಡೆಯೋದು ರೇರ್ ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ಅವ್ರದ್ದೇ ಆದಂಥ ಹೊಲ, ಗದ್ದೆ, ಪರಿಸರ, ಫ್ರೆಂಡ್ಸು, ಈ ರೀತಿ ಎಲ್ಲ ಒಂಥರ ಜೀವನವನ್ನು ಚಿಕ್ಕ ವಯಸ್ಸಿಂದಲೇ ನೋಡೋದಕ್ಕೆ ಶುರು ಮಾಡಿಬಿಡ್ತಾರೆ. ಬಟ್ ನಾವು ಸಿಟಿಯಲ್ಲಿ ಏನು ಮಾಡ್ತೀವಿ, ತೀರಾ ಮುದ್ದಾಗಿ ಸಾಕಿ ಒಂಥರ ಪಂಜರದಲ್ಲಿ ಇಟ್ಟಂಗೆ ಸಾಕ್ಬಿಡ್ತೀವಿ. ಅವ್ರ ಮನಸ್ಸು ಕೂಡ ಸೂಕ್ಷ್ಮವಾಗಿ ಈ ರೀತಿ ಎಲ್ಲ ಘಟನೆ ನಡೆಯುತ್ತೆ. ಅದಕ್ಕೆ ದಯವಿಟ್ಟು ಪೇರೆಂಟ್ಸ್ ಆಗಲಿ ಟೀಚರ್ಸ್ ಕೂಡ ದಯವಿಟ್ಟು ಮಾರ್ಕ್ಸ್ ಮಾತ್ರನೇ ಮುಖ್ಯ ಅಂತ ಮಕ್ಕಳ ಮನಸ್ಸಿಗೆ ತುಂಬಬೇಡಿ. ಮಾರ್ಕ್ಸ್ಗಿಂತ ಹೆಚ್ಚಾಗಿ ಜೀವನ ಮುಖ್ಯ. ಬದುಕಲ್ಲಿ ಹೇಗಿರಬೇಕು, ಹೇಗೆ ಯಾವ್ದಾದ್ರು ಒಂದು ಸಿಚುಯೇಷನ್ ಬಂದರೆ ಹೇಗೆ ಎದುರಿಸಬೇಕು, ಆ ರೀತಿಯಾಗಿ ಒಂದು ಶಿಕ್ಷಣ ಬರುವಂತಾಗಲಿ. ಸೊ ಸರ್ಕಾರಗಳು ಕೂಡ ಈ ಬಗ್ಗೆ ಆಲೋಚನೆ ಮಾಡಿ ಮಕ್ಕಳ ಮನಸ್ಸನ್ನು ಗಟ್ಟಿ ಮಾಡುವಂತಹ ಒಂದು ಮೌಲ್ಯ ಶಿಕ್ಷಣವನ್ನು ಒಂದು ಶಾಲಾ ಒಂದು ಪಠ್ಯಕ್ರಮದ ಭಾಗವಾಗಿ ಮಾಡಲಿ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊತೀನಿ. ಯಾಕಂದರೆ ನಾರ್ಮಲ್ ಶಿಕ್ಷಣಕ್ಕಿಂತ ಅತಿ ಹೆಚ್ಚಾಗಿ ಈಗಿನ ಮಕ್ಕಳಿಗೆ ಬೇಕಾಗಿರುವಂಥದ್ದೇ ಮೌಲ್ಯ ಶಿಕ್ಷಣ. ಹಾಗೆ ಪೇರೆಂಟ್ಸ್ ಕೂಡ ಅಷ್ಟೇ, ಮಕ್ಕಳ ಮನಸ್ಸಲ್ಲಿ ಏನು ಓಡ್ತಾ ಇದೆ, ಏನಿಲ್ಲ, ಅವ್ರ ಹೊರಗಡೆ ಫ್ರೆಂಡ್ ಸರ್ಕಲ್ ಹೇಗಿದೆ, ಯಾವ ರೀತಿ ಅವರು ಫ್ರೆಂಡ್ಸ್ ಜೊತೆ ಹೇಗಿರ್ತಾರೆ. ಯಾಕಂದರೆ ಪೇರೆಂಟ್ಸ್ ಜೊತೆ ತೋರಿಸ್ಕೊಳ್ಳೋದೇ ಇಲ್ಲ ಮಕ್ಕಳು, ಪೇರೆಂಟ್ಸ್ ಮುಂದೆನೇ ಒಂದು ಥರ ಇರ್ತಾರೆ, ಫ್ರೆಂಡ್ಸ್ ಜೊತೆನೇ ಒಂದು ಥರ ಇರ್ತಾರೆ. ಸೊ ಆದಷ್ಟು ಮಕ್ಕಳ ಜೊತೆ ಫ್ರೆಂಡ್ಸ್ ಥರನೇ ಇದ್ದು ಮಕ್ಕಳ ಮನಸ್ಸಲ್ಲಿ ಏನು ನಡೀತಿದೆ ಅಂತ ಅರ್ಥ ಮಾಡಿಕೊಂಡು ಮಕ್ಕಳಿಗೆ ಮುಂದೆ ಬರುವಂತಹ ತೊಂದರೆಗಳಾಗಿರ್ಬೋದು, ಕಷ್ಟಗಳಾಗಿರ್ಬೋದು, ಸವಾಲುಗಳಾಗಿರ್ಬೋದು ಎಲ್ಲವನ್ನು ಎದುರಿಸೋ ರೀತಿಯಾಗಿ ಗಟ್ಟಿಯಾಗಿ ಬೆಳೆಸಬೇಕು ಅಷ್ಟೇ. ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.